ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಯುವತಿಯರು ಮೂಗುತಿ ಚುಚ್ಚಿಸ್ಕೊಳ್ಳೋದನ್ನೇ ಮರೆತು ಬಿಟ್ಟಿದ್ದಾರೆ. ಮೂಗುತಿ ಅಂದ್ರೆ ಸಾಂಪ್ರದಾಯಿಕ ಆಭರಣವೆನಿಸಿಕೊಂಡಂತಹ ಕಾಲವಿತ್ತು. ಆದರೆ ಈಗ ಅದು ಫ್ಯಾಷನ್ ಕೂಡ ಆಗಿದೆ. ಸಾಂಪ್ರದಾಯಿಕ ಆಭರಣವಾದರೂ ಕೂಡ ಇದು ಅತ್ಯಂತ ಮಹಿಳೆಯರಿಗೆ ಆಕರ್ಷಕವಾಗಿ ಕಾಣಿಸುತ್ತೆ. ಆದರೆ ಹಿಂದಿನ ಕಾಲದಲ್ಲಿ ಹಿರಿಯರು ತಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ತಪ್ಪದೇ ಮೂಗುತಿ ಚುಚ್ಚಿಸ್ತಿದ್ರು. ಅದರ ಹಿಂದೆ ಒಂದು ಬಲವಾದ ಕಾರಣ ಕೂಡ ಇದೆ ನೋಡಿ. ಹೌದು, ಭಾರತೀಯ ಸಂಸ್ಕೃತಿಯಲ್ಲಿ ಮೂಗುತಿ ಧರಿಸುವಂತಹ ಪದ್ಧತಿಯು ಕೂಡ 16ನೇ ಶತಮಾನದಲ್ಲಿ ಪ್ರಾರಂಭವಾಯಿತು. ಇದು ಮಧ್ಯಪ್ರಾಚ್ಯ ದೇಶಗಳಲ್ಲಿ ಹುಟ್ಟಿಕೊಂಡಿತು ಮತ್ತು ಮುಖ್ಯವಾಗಿ ಮೊಘಲ್ ಚಕ್ರವರ್ತಿಗಳ ಆಳ್ವಿಕೆಯಲ್ಲಿ ಭಾರತದಲ್ಲಿ ಜನಪ್ರಿಯವಾಯಿತು. ಮೂಗುತಿ ಧರಿಸುವ ಸಂಪ್ರದಾಯವು ಭಾರತೀಯ ಸಂಸ್ಕೃತಿಯಲ್ಲಿ ಇರುವಂತಹ ಕೆಲವು ತತ್ವಗಳನ್ನು ಆಧರಿಸಿದೆ. ಮೂಗಿನ ಮೇಲೆ ಚುಚ್ಚುವುದರಿಂದ ನಮ್ಮ ವ್ಯವಸ್ಥೆಯ ಮೇಲೆ ನಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. ಇದು ಸಂಪ್ರದಾಯವಾಗಿದ್ರೂ ಕೂಡ ಮೂಗು ಚುಚ್ಚುವುದರಿಂದ ಕೆಲವು ಅನಾನುಕೂಲಗಳು ಮತ್ತು ಅನುಕೂಲಗಳು ಕೂಡ ಇವೆ ನೋಡಿ. ಇನ್ನು ಮೂಗು ಚುಚ್ಚಿಸಿಕೊಳ್ಳುವುದರಿಂದ ಆಗುವಂತಹ ಲಾಭದ ಬಗ್ಗೆ ನೀವು ತಿಳಿದುಕೊಳ್ಳೋದಾದ್ರೆ ಶಾಕ್ ಆಗ್ತೀರಾ ನೋಡಿ. ಯಾಕಂದ್ರೆ ಮೂಗು ಚುಚ್ಚಿಸಿಕೊಳ್ಳೋದ್ರಿಂದ ಮಹಿಳೆಯರಿಗೆ ಪೀರಿಯಡ್ ಸಮಯದಲ್ಲಿ ನೋವು ನಿವಾರಣೆಯಾಗುತ್ತದೆ ಎಂದು ಪುರಾತನ ಕಾಲದಿಂದ ನಂಬಿಕೊಂಡು ಬರಲಾಗಿದೆ. ಇದರ ಜೊತೆಗೆ ಇದು ಹೆರಿಗೆಯ ಸಮಯದಲ್ಲಿ ಮಹಿಳೆಗೆ ಸುಲಭವಾಗುತ್ತಂತೆ ನೋಡಿ. ಹೌದು, ಅದಕ್ಕೆ ಕಾರಣ ಏನಂದ್ರೆ ಮಹಿಳೆಯ ಎಡ ಮೂಗಿನ ಹೊಳ್ಳೆಯ ಅನೇಕ ನರಗಳು ಮಹಿಳೆಯರ ಸಂತಾನೋತ್ಪತ್ತಿ ಅಂಗಗಳೊಂದಿಗೆ ಸಂಪರ್ಕ ಹೊಂದಿರ್ತವೆ. ಅಷ್ಟೇ ಅಲ್ಲ, ಮಹಿಳೆಯರು ಚಿನ್ನ ಅಥವಾ ಬೆಳ್ಳಿಯಿಂದ ಮಾಡಿದ ಮುತ್ತಿನ ಮಣಿ ಧರಿಸುತ್ತಾರೆ. ಇದರಿಂದ ಈ ಲೋಹಗಳು ದೇಹದೊಳಗೆ ನಿರಂತರವಾಗಿ ಸಂಪರ್ಕದಲ್ಲಿರುತ್ತೆ. ಈ ಲೋಹಗಳ ಗುಣಲಕ್ಷಣಗಳು ಮಿಶ್ರಗೊಳ್ಳುತ್ತಲೇ ಇರ್ತವೆ ಮತ್ತು ಇದರಿಂದ ಮೂಗು ಚುಚ್ಚುವುದು ಪ್ರಯೋಜನಕಾರಿಯಾಗಿದೆ. ಮೂಗು ಚುಚ್ಚುವುದು ಮೈಗ್ರೇನ್ನಲ್ಲಿ ಪರಿಹಾರವನ್ನ ನೀಡುತ್ತದೆ. ಇನ್ನು ಮೂಗು ಚುಚ್ಚಿಸಿಕೊಂಡ ಬಳಿಕ ಕೆಲವು ವಿಷಯಗಳ ಬಗ್ಗೆ ಕಾಳಜಿ ಕೂಡ ವಹಿಸಬೇಕಾಗುತ್ತದೆ ನೋಡಿ. ಹೌದು, ಮೂಗು ಚುಚ್ಚಿಸಿಕೊಂಡ ಬಳಿಕ ನೀವು ಮಾಡಬೇಕಾದಂತಹ ಮೊದಲ ಕೆಲಸವೇ ಸ್ವಚ್ಛಗೊಳಿಸೋದು. ಮೂಗು ಚುಚ್ಚಿಸಿಕೊಂಡ ಕೆಲ ಗಂಟೆಗಳಲ್ಲೇ ಊತ ಕಾಣಿಸಿಕೊಳ್ಳುತ್ತೆ. ಮೂಗಿನಿಂದ ರಕ್ತಸ್ರಾವ ವಾರಗಳವರೆಗೆ ಇರುತ್ತೆ. ಚರ್ಮ ಉಬ್ಬುವುದು ಕೆಲವು ಕಾರಣಗಳಿಂದ ಉಂಟಾಗುತ್ತೆ. ಇದಕ್ಕೆ ಕಾರಣ ಮೂಗು ಚುಚ್ಚುವಲ್ಲಿ ತಪ್ಪು ತಂತ್ರವನ್ನ ಬಳಸುವುದು, ಕೊಳಕು ಕೈಗಳಿಂದ ಮೂಗು ಚುಚ್ಚುವುದು, ಕಿವಿಯೋಲೆಗಳು ಅಥವಾ ಇತರೆ ಆಭರಣಗಳಿಂದ ಅಲರ್ಜಿ ಉಂಟಾಗುವುದು. ಚುಚ್ಚುವಿಕೆಯ ನಂತರ ರಂಧ್ರದ ಸುತ್ತಲಿನ ಪ್ರದೇಶವನ್ನ ದಿನಕ್ಕೆ 2-3 ಬಾರಿ ಸ್ವಚ್ಛಗೊಳಿಸಬೇಕು. ಇದಾದ ಬಳಿಕ ರಂಧ್ರವನ್ನ ಮುಟ್ಟುವ ಮೊದಲು ಕೈಗಳನ್ನ ಸಾಬೂನಿನಿಂದ ತೊಳೆಯಬೇಕು. ಟೀ ಅಥವಾ ಟ್ರೀ ಆಯಿಲನ್ನು ಮೂಗಿನ ಹೊಳ್ಳೆಗಳ ಮೇಲೆ ಹಚ್ಚುವುದು ಪ್ರಯೋಜನಕಾರಿ ಆಗತ್ತೆ ನೋಡಿ. ಹಾಗಾಗಿ ನಿಮಗೂ ಕೂಡ ಯಾರಿಗೆಲ್ಲ ಮೂಗುತಿ ಅಂದರೆ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ.